ನಮ್ಮ ಮನೆಗೆ ಇವತ್ತು ಕೆಸುವಿನ ಸೊಪ್ಪಿನ ಪಲ್ಯ ಆಗಲೇಬೇಕಾ?
ಇದನ್ನು ಬೇಯಿಸಿ ಸಿಪ್ಪೆ ತೆಗಿಬೇಕು. ಇಲ್ಲಿ ನೋಡಿರಿ, ಇಲ್ಲಿ ನೋಡಿರಿ, ಹಾಯ್ ಮಾಡು. ಹಾಯ್, ಹೇಗಿದ್ದೀರಾ? ಹೇಗಿದ್ದೀರಾ? ಊಟ ಆಯ್ತಾ? ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಿ? ಊರಿಗೆ ಬಂದಿದ್ದೀವಿ, ಬಂದಿದ್ದೀವಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೆಸುವಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ಅಮ್ಮ ಕೆಸುವಿನ ಸೊಪ್ಪಿನ ಹೆಚ್ಚುತ್ತಾ ಇದ್ದಾರೆ. ಅಪ್ಪ ತೋಟಕ್ಕೋಗಿ ಕೆಸುವಿನ ಸೊಪ್ಪನ್ನು ಕೊಯ್ಕೊಬಂದರು. ಕೆಸುವಿನ ಸೊಪ್ಪು ನಮ್ಮ ಕಡೆಗೆ ತೋಟದಲ್ಲೆಲ್ಲ ಬೆಳೆಯೋದು ಜಾಸ್ತಿ. ಈ ಮಳೆಗಾಲದಲ್ಲಿ ಎಲ್ಲ ಚೆನ್ನಾಗಿ ಬೆಳೆದಿರುತ್ತೆ. ಎಳೆ ಎಳೆ ಸೊಪ್ಪನ್ನು ಕೊಯ್ಕೊಂಬಂದು ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟಿ ಇರುತ್ತೆ. ಹಾಗೆ ನಮ್ಮ ಕಡೆಗೆ ಗೌರಮ್ಮನ ಹಬ್ಬಕ್ಕೆ ಒಂದಿನ ಆದರೂ ಕೆಸುವಿನ ಸೊಪ್ಪು ಮಾಡಬೇಕು. ಮತ್ತು ಕೆಸುವಿನ ಸೊಪ್ಪಿನ ಚೀಪ್ ಇರುತ್ತಲ್ಲ, ಕೆಳಗಡೆ ಬೇರು ಥರ ಬಂದಿರುತ್ತಲ್ಲ, ಅದನ್ನು ಚೀಪು ಅಂತೀವಿ. ಆ ಚೀಪ್ನ ಪಲ್ಯನಾರು ಮಾಡಬೇಕು. ಚೀಪಿನ ಪಲ್ಯ ನಿನ್ನೆ ಮಾಡಿದರು, ಅದಕ್ಕೆ ಇವತ್ತು ಕೆಸುವಿನ ಸೊಪ್ಪಿನ ಪಲ್ಯ ಮಾಡ್ತೀನಿ ಅಂತೇಳಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇದು ಸಿಕ್ಕಾಪಟ್ಟೆ ಕೈಯೆಲ್ಲ ತುರ್ಕಿ ಬರುತ್ತೆ. ನಾವೆಲ್ಲ ಇದ್ದೀವಿ ಹೇಳಿ ಜಾಸ್ತಿ ಮಾಡೋಣ ಅಂತೇಳಿ ತಗೊಬಂದಿದ್ದಾರೆ. ಸುಮಾರು ಹೆಚ್ಚಿ ಹೆಚ್ಚಿ ಇಟ್ಟರು ಅವ್ರು. ಎಷ್ಟು ಹೆಚ್ಚಿದ್ರೂ ಇವಾಗ ಜಾಸ್ತಿ ಕಾಣಿಸುತ್ತಲ್ಲ, ಅದು ಬೇಯಿಸೋದಕ್ಕೆ ಸ್ಟಾರ್ಟ್ ಆದಮೇಲೆ ಸೊಪ್ಪು ನಿಮಗೆ ಗೊತ್ತಲ್ಲ, ಫುಲ್ ಒಂದು ತಪ್ಪಲಿ ಇದ್ರೂ ಅದು ಲಾಸ್ಟಿಗೆ ಒಂದು ಕಾಲು ಭಾಗ ಆಗುತ್ತೆ ಅಷ್ಟೇ. ನೋಡಿ, ಆ ಕಡೆಗೆ ಎಲ್ಲ ಚೀಪ್ನ ಸಾರಿ ಕೆಸುವಿನ ಕೆಸನ್ನ ಮೇಲ್ಗಡೆ ಆ ಥರ ಸಿಪ್ಪೆ ಥರ ಇರುತ್ತಲ್ಲ, ಆ ನಾರೆಲ್ಲ ತೆಗೆದು ಆ ಕಡೆ ಹಾಕಿದ್ದಾರೆ. ಇಲ್ಲಿ ಹೆಚ್ಚುತ್ತಾ ಇದ್ದಾರೆ. ಹೇಳ್ತಾ ಇದ್ರು ನಮ್ಮಮ್ಮ, ಎಷ್ಟು ಬೇಕು, ಕೈಯೆಲ್ಲ ತುರ್ಕೆ ಬರ್ತೈತಿ ಅಂತೇಳಿ. ಕೈಗೆ ಹುಳಿಯನ್ನು ಹಚ್ಕೊಂಡ್ರೆ, ಹುಣಸೆಹಣ್ಣು ಆ ಥರ ಕೈಗೆ ಹಚ್ಕೊಂಡ್ರೆ ತುರ್ಕೆ ಬರಲ್ಲ. ಇಲ್ಲ ಅಂತಂದರೆ ಅದನ್ನು ಹೆಚ್ಚುವಾಗ್ಲೂ ತುರ್ಕೆ ಬರುತ್ತೆ. ನಮ್ಮಮ್ಮ ಅರ್ಜೆಂಟಲ್ಲಿ ಕೈಗೆ ಹುಣಸೆಹಣ್ಣು ಹಾಕ್ಕೊಳ್ಳೋದನ್ನೇ ಮರ್ತುಬಿಟ್ರು. ಇವಾಗ ಸುಮಾರು ಹೆಚ್ಚಿದ್ರಲ್ಲ, ಅದಕ್ಕೆ ತುರ್ಕೆ ಬರ್ತೈತಿ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಕೆಸಿನ ಸೊಪ್ಪು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಕೆಸುವಿನ ಸೊಪ್ಪು ಮಾಡಿಬಿಟ್ರು ಅಂದರೆ ನಮ್ಮ ಮನೇಲಿ ಎಷ್ಟು ಎಲ್ಲರೂ ಇಷ್ಟಪಡ್ತಾರೆ. ನಮ್ಮಮ್ಮ ಸ್ವಲ್ಪ ಕೆಸುವಿನ ಸೊಪ್ಪೆಲ್ಲ ಸ್ವಲ್ಪ ತಿನ್ನೋದು ಸ್ವಲ್ಪ ಕಡಿಮೆ. ಮತ್ತು ನಾನು, ನಮ್ಮ ತಂಗಿ ಮತ್ತು ನಮ್ಮ ಅಪ್ಪ, ನಮ್ಮ ಅಪ್ಪಗಂತೂ ಕೆಸುವಿನ ಸೊಪ್ಪಿನ ಪಲ್ಯ ಮಾಡಿಬಿಟ್ರಂತೂ ನಾನ್ ವೆಜ್ ಇದ್ದರೂ ಬೇಡ ಅಂತೇಳಿ ತಿಂತಾನೆ. ಫಸ್ಟಿಗೆ ಎಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಒಂದ್ಸರಿ ಎಲೆಯನ್ನು ಕ್ಲೀನ್ ಮಾಡಿಕೊಂಡು ಹೆಚ್ಚಿ ಆದಮೇಲೆ ಇವಾಗ ಮತ್ತೆ ನೀರು ಹಾಕಿ ಅಮ್ಮ ತೊಳಿತಾ ಇದ್ದಾರೆ. ಇದು ಹಂಡೆ, ಗೊತ್ತಿರುತ್ತೆ ಅನಿಸುತ್ತೆ ನಿಮಗೆಲ್ಲ.
ಹಂಡೆ.
ಆಮೇಲೆ ಆ ಕಡೆ ಇದೆಲ್ಲ ಅದು ಇಡುಕಲು ಅಂತೇಳಿ ಕರಿತೀವಿ.
ಅಲ್ಲೂ ಹಂಡೆ ಇಡ್ತಾರೆ. ಇವಾಗ ಸದ್ಯಕ್ಕೆ ಅಲ್ಲಿ ಚಿಕ್ಕದು ಇಟ್ಟಿದ್ದಾರೆ. ಈ ಕಡೆ ಹಬ್ಬ ಎಲ್ಲ ಸ್ವಲ್ಪ ದೊಡ್ಡದು ಬೇಕಾಗುತ್ತೆ ಅಂತೇಳಿ ನಮ್ಮ ಕಡೆಗೆ ಆಲ್ಮೋಸ್ಟ್ ಎಲ್ಲ ದೊಡ್ಡ ಹಂಡೆನೇ ಇಡ್ತಾರೆ ಇಡ್ಕಲ್ ಮೇಲೆ. ಇವಾಗ ಕೆಸುವಿನ ಸೊಪ್ಪಿನ ಎಲ್ಲ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದಾರೆ.
ಎಂತ ಗಾದೆ ಐತಲ್ಲ ಇದು, ಎಂಥದ್ದು ಎಂಥದ್ದು ಇದು, ಎಂತ ಗಾದೆ ಐತಲ್ಲ, ಎಂಥದ್ದು ಎಂತ ಗಟ್ಟೆ ಕೆಳಗೋಗಿ ಸೀರೆ ತಂದೆ ಎಂಥದ?
ಗಟ್ಟೆ ಕೆಳಗೆ ಹೋದೆ, ಒಂದು ಸೀರೆ ತಂದೆ. ಆ ಸೀರೆ ಎಷ್ಟು ನೀರು ಹಾಕಿರು ಅದು ನೆನೆಯೋದಿಲ್ಲ ಹೇಳಿ.
ನೆನೀತಾ ಇಲ್ಲ ನೋಡಿ.
ಎಂಥದ್ದು ಹೇಳಿ ಹೇಳಿ.
ಕೆಸುವಿನ ಸೊಪ್ಪು. ಇದೆಂಥದ್ದು?
ಹುಳಿ ಪುಡಿ, ವಾಟೆ ಪುಡಿ ಅದು.
ವಾಟೆ ಪುಡಿ, ವಾಟೆ ಹುಳಿದು ಪೌಡ್ರ್ ಮಾಡಿರೋದು, ವಾಟೆಕಾಯಿ ಪೌಡ್ರ್ ಮಾಡಿರೋದು. ಪೌಡ್ರ್ ಒಣಗಿಸಿ ಕೆತ್ತಿ, ವಡೆಕಾಯಿ ಕೆತ್ತಿ ಒಣಗಿಸಿ ಪೌಡ್ರ್ ಮಾಡಿರೋದು. ಹುಳಿ ಇರುತ್ತಿದು.
ಉಪ್ಪಾಕಿ.
ಹುಣಸೆಹಣ್ಣು ಯೂಸ್ ಮಾಡೋ ಬದಲು ಇದ್ರ ಯೂಸ್ ಮಾಡ್ತೀವಿ. ಇದಕ್ಕೆ ಹುಳಿ ಹಾಕಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ತುರ್ಕೆ ಬರುತ್ತೆ, ತಿನ್ನಕ್ಕಾಗಲ್ಲ. ಅದಕ್ಕೆ ಹುಳಿ ಹಾಕ್ತೀವಿ. ಅದೆಂಥದ್ದು?
ಉಪ್ಪು.
ಉಪ್ಪು. ಆಮೇಲೆ ಸೂಜಿ ಮೆಣಸಿಲ್ಲ.
ಹಾಕಣ ಕಡಿಗೆ ಹಾಕವ ತಡಿ.
ಉಪ್ಪು ಕರ್ಗಬೇಕಿದು. ನೋಡೋದಕ್ಕೆ ಇಷ್ಟಿದೆಲ್ಲ, ಕರ್ಗದ ತನಕ ಇಷ್ಟೇ ಬಂದ್ಬಿಡುತ್ತೆ ನೋಡಿ. ತೋರಿಸ್ತೀನಿ ನೋಡಿ. ಸಖತ್ತಿರುತ್ತೆ ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್, ರೈಸ್ಗೂ ಚೆನ್ನಾಗಿರುತ್ತೆ. ನಮ್ಮ ಕಡೆಗೆ ಗೌರಮ್ಮನ ಹಬ್ಬಕ್ಕೆ ನಮ್ಮ ಮನೇಲಿ ಪದ್ಧತಿ ಪ್ರಕಾರ ಕೆಸುವಿನ ಸೊಪ್ಪಿನ ಪಲ್ಯ ಆಗಬೇಕು. ಇವತ್ತೆಷ್ಟು 4ನೇ ದಿನ ಗೌರಮ್ಮ ಇರೋದು. ಇವತ್ತು ಮಧ್ಯಾಹ್ನ ಊಟಕ್ಕೆ ರೈಸು, ಕೆಸುವಿನ ಸೊಪ್ಪಿನ ಪಲ್ಯ ಏನಾದ್ರು ಮಾಡ್ತೀನಿ.
ಇದೆಂಥದ್ದು?
ಕೆಸಿನ ಸೊಪ್ಪಿಗೆ ಅಕ್ಕಿನ ಹುರಿದು ಹಾಕ್ಬೇಕು, ರುಚಿ ಬರೋಕ್ಕೆ, ಟೇಸ್ಟಿಗೆ. ಕೈಗೆ.
ಹುರಿತಲ್ಲ ಈಗ?
ಇದು ಸಾಕು, ಹುರಿದಿದ್ದು ಕೆಂಪಾದ್ರೆ ಸಾಕು.
ಸಾಕ. ಇದೆಂಥದ್ದು?
ಅದು
ಹಸಿ ಮೆಣಸು, ಸೂಜಿ ಮೆಣಸಿಲ್ಲ.
ಸೂಜಿ ಮೆಣಸಿಲ್ಲ, ಹಸಿಮೆಣಸು.
ಸೂಜಿ ಮೆಣಸು ಖಾಲಿ ಅಂತೆ.
ಮಸಾಲೆ ಮಸಾಲೆ ಕೆಸಕ್ಕೆ ಕೆಸಕ್ಕೆ ಮಸಾಲೆ.
ಬೆಳ್ಳುಳ್ಳಿ ಹಾಂ ಜಾಸ್ತಿನೇ ಐತಿ.
ಒಂದು ಇಲ್ಲ, ಇದ್ದಷ್ಟು.
ಬೆಳ್ಳುಳ್ಳಿ, ಅಕ್ಕಿ, ಹಸಿಮೆಣಸು. ಬೇವಿನ ಸೊಪ್ಪು ಹಾಕ್ಬೇಕಾ?
ಚಲೋ ಬರುತ್ತೆ.
ಬೇವಿನ ಸೊಪ್ಪು, ಕರಿಬೇವು. ಬೇವಿನ ಸೊಪ್ಪು ಅಂದ್ರೆ ನಮ್ಮ ಕಡೆ ಕರಿಬೇವು. ಡ್ರೈ ಮಾಡೋದೀಗ ಅಲ್ಲ ಮಗನೇ.
ನೀರು ಹೊಡೆದತ್ತಲ್ಲ ನೋಡು, ಫುಲ್ ಇತ್ತು, ಇವಾಗ ಕಾಲು ಭಾಗಕ್ಕೆ ಬಂತು, ಅದಕ್ಕಿಂತ ಕಡಿಮೆ.
ಕೆಸಿನ ಸೊಪ್ಪು ಈ ಥರ ಕರಗಿದ ಮೇಲೆ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು, ಹುರಿದಿರೋ ಅಕ್ಕಿ ಇದನ್ನೆಲ್ಲ ಹಾಕಬೇಕು. ಹಾಕಿ ಮತ್ತೊಂದು ರೌಂಡು ಮತ್ತೆ ಬಿಸಿ ಮಾಡಬೇಕು. ಮತ್ತೆ ಬೇಯಿಸಿದಾಗ ಈ ಥರ ಆಗುತ್ತೆ ನೋಡಿ. ಲಾಸ್ಟಲ್ಲಿ ಕೆಸ ಈ ಥರ ಕರಗಿದ ಮೇಲೆ ಸಾಸಿವೆ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ಸಖತ್ತಾಗಿರುತ್ತೆ. ಬೆಳ್ಳುಳ್ಳಿ ಫ್ಲೇವರು ಈ ಕೆಸುವಿನ ಸೊಪ್ಪಿಗೆ ಸಖತ್ ಟೇಸ್ಟಿ ಮತ್ತು ಒಳ್ಳೆ ಘಮವನ್ನು ಕೊಡುತ್ತೆ. ರೈಸ್ ಆಗಿದೆ. ರೈಸ್ನ ಈ ಥರ ತಿಳಿ ಬಸಿಯೋಕ್ಕೆ ಬಾಕ್ಸ್ ಇಟ್ಟಿದ್ದಾರೆ, ಅನ್ನ ಬಸಿಯೋದು ಅಂತೀವಿ. ಕಟ್ಟಿಗೆ ಒಲೆಯಲ್ಲೇ ಮಾಡಿರೋದು ಇವತ್ತು. ಕೆಸುವಿನ ಸೊಪ್ಪಿನ ಪಲ್ಯನೂ ಕಟ್ಟಿಗೆ ಒಲೆಯಲ್ಲೇ ಮಾಡಿರೋದು, ಆಮೇಲೆ ರೈಸ್ನು ಕಟ್ಟಿಗೆ ಒಲೆಯಲ್ಲೇ ಮಾಡಿದ್ರು. ಮತ್ತು ನಮ್ಮ ಕಡೆಗೆ ಈಗ ಮಳೆ ಬೀಳ್ತಾನೆ ಇರುತ್ತಲ್ಲ, ಕಾಯೆಲ್ಲ ಒಡೆದಿರೋದು, ತೆಂಗಿನಕಾಯಿ ಪೂಜೆಗೆ ಅದಕ್ಕೆ ಇದಕ್ಕೆ ಒಡೆದಿರೋದು ಹಾಗೆ ಇಟ್ಟರೆ ಹಾಳಾಗ್ಬಿಡುತ್ತೆ ಅಂತೇಳಿ ಈ ಥರ ಬೆಂಕಿ ಹಾಕಿರ್ತೀವಲ್ಲ, ಅಲ್ಲಿ ಒಲೆ ಪಕ್ಕದಲ್ಲಿ ಇಟ್ಟಿರ್ತೀವಿ, ಅದು ಒಣಗಿರುತ್ತೆ, ಚೆನ್ನಾಗಿರುತ್ತೆ ಅಂಥೇಳಿ. ಈ ಮಳೆ ಅಂತೂ ಬಿಟ್ಟೇ ಇಲ್ಲಪ್ಪ. ಒಂದು ಬೆಳಿಗ್ಗೆಯಿಂದ ಹೆಂಗೆ ಒಳಗೇನು ನಾವು ಬಂದಾಗಿಂದ ಇದೇ ಥರ ಹೋಯ್ತಾ ಇದೆ. ನಾವು ಬರೋ ಮುಂಚಿನ ದಿನ ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು. ನಾವು ಹಬ್ಬಕ್ಕೆ ಚೆನ್ನಾಗಾಗುತ್ತೆ, ಬಿಸಿಲು ಬಿಟ್ಟಿದೆ ಅಂತೇಳಿ ಬಂದ್ವಿ. ಅದು ನೋಡಿದ್ರೆ ಮಳೆ ಬೀಳ್ತಾನೇ ಇದೆ.
ಮಳೆ ಮಳೆ ಅಡಿಕೆ ಬಿದ್ದಿರೋದು ಇದು ಗೋಟು ಅಂತೀವಿ. ಹಣ್ಣಾಗಿ ಬಿದ್ದಿರುತ್ತಲ್ಲ, ಬೆಳೆದು ಹಣ್ಣಾಗಿ ಬಿದ್ದಿರುತ್ತೆ, ಇದು ಹಿಂಗಾಗಿರುತ್ತೆ. ಕೊಳಿ ಅಡಿಕೆ. ಕೊಳೆ ಅಡಿಕೆ ಅಂದರೆ ಅದು ಈ ಥರ ಹಿಂಗೆ ಬೆಳೆಯುವಾಗಲೇ ಹಿಂಗೆ ಬಾಯೆಲ್ಲ ಓಪನ್ ಆಗಿರುತ್ತೆ, ಈ ಥರ ಓಪನ್ ಆಗಿ ಬಿದ್ದಿರ್ತವೆ. ಸಿಪ್ಪೆ ಸುಲಿಬೇಕು, ಸುಲಿದು ಒಣಗಿಸ್ಬೇಕು. ಅಪ್ಪ ಹೂವಿನ ಗಿಡ ಅಂತೂ ಅಲ್ಲಿಂದ್ರಲ್ಲಿ ಉಟ್ಕೊಂಡ್ಬಿಡ್ತಾವೆ.
ಅಡುಗೆ ಎಲ್ಲ ಮುಗೀತು. ಇವಾಗ ನೈವೇದ್ಯನ ಮಾಡ್ತಾಯಿದ್ದೀವಿ. ನೈವೇದ್ಯಕ್ಕೆ ರೈಸು, ಆಮೇಲೆ ಕೆಸುವಿನ ಸೊಪ್ಪಿನ ಪಲ್ಯ ಎಲ್ಲ ಮಾಡಿದ್ರಮ್ಮ, ಅದನ್ನು ಇಟ್ಟು ನೈವೇದ್ಯ ಮಾಡ್ತಾಯಿದ್ದೀವಿ. ಹಾಗೆ ಇವತ್ತು ಹಣ್ಕಾಯನ್ನು ನಾನು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪೂಜೆಗೆ ಅಂತೇಳಿ ಗಂಧ ಎಲ್ಲ ತೆಗಿತಾ ಇದ್ದೀನಿ. ನನ್ನ ಮಗಳು ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಪೂಜೆ ಅಂತಂದರೆ ಓಡಿ ಬಂದುಬಿಡ್ತಾಳೆ, ಮತ್ತು ಇಲ್ಲಿ ಏನು ಮಾಡೋಕ್ಕೆ ಕೊಡಲ್ಲ, ಅದು ಇದು ಅವಳೇ ಮಾಡ್ತಾ ಇರ್ತಾಳೆ. ಅದಕ್ಕೆ ಸುಮ್ಮನೆ ಬಂದು ನಾನೇ ಮಾಡ್ತಾಯಿದ್ದೀನಿ.
ಕಾಯಿ
ಆಮೇಲೆ ಈ ಧೂಪ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಧೂಪದಳಿಯನ್ನು ನಾವೇ ಕಾಡಲ್ಲಿರುತ್ತಲ್ಲ ಅದನ್ನು ತಗೊಬಂದಿರೋದು ನಮ್ಮ ಅಪ್ಪನೇ. ಅಂದರೆ ಊರ ಕಡೆಗೆಲ್ಲ ನಾವು ದುಡ್ಡು ಕೊಡ್ತಾರಲ್ಲ ಧೂಪನ, ಇದು ಧೂಪದ ಮರದಿಂದ ಮೇಣದ ಥರ ಬಂದಿರುತ್ತಲ್ಲ ಅದನ್ನು ತಂದು ಮಾಡ್ತೀವಿ. ಹಾಗೆ ಪೂಜೆಗೆಲ್ಲ ಅಮ್ಮ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನಾನು ಕಾಯಿ ಒಡೆದು ಪೂಜೆ ಮಾಡಬೇಕು ಇವಾಗ.
ಕಾಯಿ ಕಾಯಿ ತಗೋ. ಕಾಯಿ ಸುಲ್ಕೋಬೇಕಾದ್ರೆ ಒಂದೊಂದು. ಗಂಟೆ
ಗೌರಮ್ಮನ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ವಿಲೇಜ್ ವ್ಲಾಗ್ ಅಲ್ವಾ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಲೈಕ್, ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಇವತ್ತಿನ ಗೌರಮ್ಮನ ನೈವೇದ್ಯ ಮತ್ತು ಪೂಜೆಯನ್ನು ನಾನೇ ಮಾಡಿದೆ. ಈ ಥರ ಇತ್ತು ಇವತ್ತಿನ ನೈವೇದ್ಯ ಮತ್ತು ಪೂಜೆ, ಅಂದರೆ ಮಧ್ಯಾಹ್ನದ್ದು. ಇನ್ನು ಸಂಜೆ ಮತ್ತೆ ಬಾಳೆಹಣ್ಣು ಅಥವಾ ಬೇರೆ ಇನ್ನೇನಾದರೂ ತಿಂಡಿ ಮಾಡಿದ್ರೆ ಅದನ್ನಿಟ್ಟು ನೈವೇದ್ಯ ಮಾಡಿ ಮತ್ತೆ ಪೂಜೆ ಮಾಡಬೇಕು. ಅನ್ನ ಮತ್ತು ಕೆಸಿನ ಸೊಪ್ಪಿನ ಪಲ್ಯ ಸೂಪರ್ ಇತ್ತು ಕಾಂಬಿನೇಷನ್ನು. ಎಷ್ಟಂದ್ರೂ ನಮ್ಮಮ್ಮ ಮಾಡಿದಲ್ಲ, ನಮ್ಮಮ್ಮ ಮಾಡಿದ ಅಡುಗೆನೇ ಹಾಗಿರುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ಸಾಮಾನ್ಯವಾಗಿ ನಮ್ಮಮ್ಮನ ಕೈ ರುಚಿ ಊಟ ಮಾಡಿದವರೆಲ್ಲ ಹೇಳ್ತಾರೆ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತೇಳಿ. ನಮಗೂ ಇಷ್ಟಪಟ್ಟು ಊಟ ಮಾಡಿದ್ವಿ ಇವತ್ತು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವ್ಲಾಗನ್ನು ನೋಡೋದಕ್ಕೆ ಮರಿಬೇಡಿ, ಯಾಕಂದರೆ ಗೌರಮ್ಮನ ವಿಸರ್ಜನೆಯನ್ನು ಯಾವ ಥರ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ. ಬಾಯ್.